ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Milkyway pre school Arakere Tumakuru ಇವರ ವತಿಯಿಂದ ದಿನಾಂಕ 5/6/2024ರಂದು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಮತ್ತು ಶಾಲಾ ಪ್ರಾರಂಭವನ್ನು ಆಯೋಜಿಸಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ SP Rajanna ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಮತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಪ್ರಾಮುಖ್ಯತೆಯನ್ನು ತಿಳಿಸುತ್ತಾ, ದಿನ ಕಳೆದಂತೆ ದೇಶದಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿದ್ದು, ಜನ ಜಾಗೃತಿಗೊಳ್ಳದಿದ್ದರೆ ಮುಂದಿನ ಪೀಳಿಗೆಯ ಭವಿಷ್ಯ ಅಪಾಯಕ್ಕೆ ಸಿಗಲಿದ್ದು, ಕೇವಲ ಶಾಲಾ ಕಾಲೇಜುಗಳಲ್ಲದೆ ಪ್ರತಿಯೊಬ್ಬ ನಾಗರಿಕನು ಪರಿಸರ ಪ್ರಜ್ಞೆಯಿಂದ ಇರುವುದೊಂದು ಭೂಮಿಯನ್ನ ಗಂಡಾಂತರದಿಂದ ಪಾರು ಮಾಡಬೇಕೆಂದು ಪೋಷಕರಿಗೆ ಕಿವಿಮಾತನ್ನ ಹೇಳಿದರು. ಶಾಲಾ ಶಿಕ್ಷಕರಾದ ಗಗನ ಪೋಷಕರನ್ನ ಸ್ವಾಗತಿಸಿದರು. ಮತ್ತೊಬ್ಬ ಶಿಕ್ಷಕರಾದ ಭಾವನಾ ವಂದಿಸಿದರು. ಶಾಲೆಯ ನರ್ಸರಿ, LKG, UKG ಮಕ್ಕಳು ಮತ್ತು ಅವರ ಪೋಷಕರು ಭಾಗವಹಿಸಿದರು. ಶಾಲಾ ವ್ಯವಸ್ಥಾಪಕ ಮಂಡಳಿ ಮತ್ತು ಇತರೆ ಎಲ್ಲ ಶಿಕ್ಷಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಅರ್ಥಪೂರ್ಣಗೊಳಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಇದು ಮಿಲ್ಕಿ ವೇ ಪ್ರೀ ಸ್ಕೂಲ್ನಿಂದ ಮಾತಾಡ್ತಾ ಇರೋದು. ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಾವು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಎಲ್ಲ ಪೇರೆಂಟ್ಸ್ಗೂ ಇನ್ವೈಟ್ ಮಾಡಿ ಅವ್ರಿಗೆ ಈ ಒಂದು ದಿನಾಚರಣೆಯ ಪ್ರಯುಕ್ತ ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಪೋಷಕರಿಗೂ ಕೂಡ ಇವತ್ತು ಒಂದು ಗಿಡವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಪೋಷಕರು ತಮ್ಮ ತಮ್ಮ ಪರಿಸರದಲ್ಲಿ ಈ ಒಂದು ಗಿಡಗಳನ್ನು ನೆಟ್ಟು ಭಾವಿ ಜನಾಂಗಕ್ಕೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂತಹ ಆಕ್ಸಿಜನ್ ಸಿಗಲಿ, ಒಳ್ಳೆಯ ಪರಿಸರವನ್ನು ಉಳಿಸಿ ಬೆಳೆಸಿ ಕಾಪಾಡೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ಇವತ್ತಿನ ದಿನ ಈ ಒಂದು ವಿಶೇಷ ಕಾರ್ಯಕ್ರಮದ ಅಡಿಯಲ್ಲಿ ಸಸ್ಯಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಅಂತ ಈ ಮಿಲ್ಕಿ ವೇ ಪ್ರೀ ಸ್ಕೂಲಲ್ಲಿ ಶಾಲಾ ಶಿಕ್ಷಕಿಯಾಗಿ ನಾನಿಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ವಿಶ್ವ ಜೂನ್ ಪರಿಸರ ದಿನಾಚರಣೆ ಏನಿದೆ, ಇದರ ಅಂಗವಾಗಿ ಮಕ್ಕಳಿಗೂ ಪರಿಸರ ವಿಶ್ವ ಪರಿಸರ ದಿನಾಚರಣೆದ ಆಚರಣೆ ಬಗ್ಗೆ ಹಾಗೂ ಉದ್ಘಾಟನೆ ಬಗ್ಗೆ ನಾವು ಮಾಡಿದ್ದೀವಿ. ಇವತ್ತು ಮಕ್ಕಳು ಹೇಗೆ ಬೆಳೀತಾರೋ ಹಾಗೆ ಮುಂದೆ ಮರನೂ ಕೂಡ ಅಷ್ಟು ಬೆಳೀಲಿ, ಮಕ್ಕಳನ್ನು ಕೂಡ ಪರಿಸರನೂ ಉಳಿಸ್ಬೇಕು, ಜೊತೆಗೆ ಮಕ್ಕಳನ್ನು ಬೆಳೆಸ್ಬೇಕು ಅನ್ನೋ ನಮ್ಮ ಉದ್ದೇಶದಿಂದ ಈ ಶಾಲೆಯನ್ನ ಪ್ರಾರಂಭಿಸಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಗಿಡ ಹೇಗೆ ಬೆಳೆಯುತ್ತೋ ಮಕ್ಕಳನ್ನು ಹಾಗೆ ಬೆಳೆಸ್ತೀವಿ ಅನ್ನೋ ಅಷ್ಟು ಉದ್ದೇಶದಿಂದ ನಾವು ಈ ಶಾಲಾ ಉದ್ಘಾಟಿಸಿ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯನ ತಿಳಿಸ್ತಿದ್ದೀವಿ.
ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಇವತ್ತು ನಮ್ಮ ಶಾಲೆ ಮಿಲ್ಕಿವೇನ ಉದ್ಘಾಟನೆ ಮಾಡಿದೀವಿ. ಇದು ಉದ್ದೇಶ ಏನಂತಂದ್ರೆ, ಇವತ್ತು ವಿಶ್ವ ಪರಿಸರ ದಿನ, ನಮ್ಮ ಮುಂದಿನ ಪೀಳಿಗೆಲ್ಲ ನಾವಿಲ್ಲಿ ಸೇರಿಸ್ಕೊಳ್ತಾ ಇದೀವಿ. ಯಾಕಂದ್ರೆ ನಾವು ಒಂದು ಈ ದೇಶನ ಕಟ್ಟಬೇಕು ಅಂತ, ದೇಶ ಕಟ್ಟಬೇಕಾದ್ರೆ ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ಮಕ್ಕಳು ಬೆಳವಣಿಗೆ ಆಗ್ಬೇಕು. ಹಾಗಾಗಿ ನಾವು ಈ ಒಂದು ವಿಶ್ವ ಪರಿಸರ ದಿನವನ್ನ ಈ ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡೋಣ. ಇದೇ ದಿನ ನಾವು ಸ್ಕೂಲ್ನ ಓಪನ್ ಮಾಡ್ಬೇಕು ಅಂತ ಇದ್ವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಈ ಗಿಡಗಳನ್ನ ಕೊಡೋದ್ರ ಮೂಲಕ ವಿಶ್ವ ಪರಿಸರ ದಿನಕ್ಕೆ ಒಂದು ಅರ್ಥ ಕೊಡ್ತಾ ಇದೀವಿ ಸರ್.
ಉದ್ಘಾಟಿಸಿರ್ತಕ್ಕಂಥ ಪ್ರಿನ್ಸಿಪಾಲ್ ಆದಂಥ ತಮ್ಮ ರಾಜಣ್ಣ,
ರಾಜಣ್ಣ, ಸುಜಾತ.
ಸುಜಾತ.
ಸುಜಾತ ಇವರಿಗೂ, ಇಲ್ಲಿ ಬಂದಿರತಕ್ಕಂಥ ಪೇರೆಂಟ್ಸ್ಗೂ ಮತ್ತು ಮಕ್ಕಳಿಗೂ ಎಲ್ಲರನ್ನೂ ವಂದಿಸಿ, ಈ ದಿನ ಪರಿಸರ ನೈರ್ಮಲ್ಯ ಏನಿದೆ, ಈ ಒಂದು ದಿನ ಈ ಶಾಲೆಯನ್ನು ಉದ್ಘಾಟನೆ ಮಾಡಿ ಈ ಪರಿಸರ ದಿನದಂದೇ ಈ ಶಾಲೆಯನ್ನು ಎಷ್ಟರ ಮಟ್ಟಿಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅನ್ನೋ ಮಟ್ಟಕ್ಕೋಸ್ಕರ ಈ ಪರಿಸರ ದಿನದಲ್ಲಿ ಈ ಶಾಲೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ನಾನು ಹೇಳಬೇಕಾದ ಒಂದೇ ಮಾತು, ನಾವು ಮಕ್ಕಳನ್ನ ಸೇರ್ಸೋದು ಒಂದೇ ಅಲ್ಲ, ಆ ಮಕ್ಕಳು ಇಲ್ಲಿ ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಅವರ ತಳಹದಿ ಏನು, ಮುಂದಿನ ಯಾವ ರೀತಿಲಿ ಅವ್ರನ್ನ ಮಕ್ಕಳನ್ನ ನಾವು ಇನ್ನು ಮುಂದುವರಿಸ್ಬೇಕು ಅನ್ನೋದು ಅವರಲ್ಲಿ ಅರ್ಥ ಮಾಡ್ಕೊಂಡು ಎಲ್ಲ ಒಳ್ಳೆ ಇದನ್ನು ಮಾಡಿದಾಗ ಎಲ್ಲರಿಗೂ ನನ್ನ ವಂದನೆಯನ್ನು ಮಾಡಿ.
ಚಾಕ್ಲೇಟ್ ಕೊಡಿ ಇನ್ನೊಂದು ಬೇಕಾದ್ರೆ.
ಸ್ಕೂಲ್ ಇವತ್ತು ಓಪನಿಂಗ್ ಇದೆ. ಇವರು ಒಂದು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡವ್ರೆ ಮಕ್ಕಳ ಜೊತೆ ಮತ್ತು ಪೇರೆಂಟ್ಸ್ ಜೊತೆ. ಅದೇನಪ್ಪ ಅಂದರೆ, ಇವತ್ತು ಜೂನ್ 5 ವಿಶ್ವ ಪರಿಸರ ದಿನ, ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ. ಇದನ್ನು ಆಚರಿಸೋ ಮೂಲಕ ಮಾದರಿ ಆಗಿದ್ದಾರೆ. ಸೊ ಇದೇ ಥರ ನಾವು ಮುಂದಿನ ಪೀಳಿಗೆಯಾಗಿ ಭೂಮಿ ಮತ್ತು ಪರಿಸರ ನಮ್ಮ ಗೋ ಗ್ರೀನ್ ಅನ್ನೋ ಥರ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಮುಂದಿನ ಭವಿಷ್ಯಕ್ಕಾಗಿ ಮಕ್ಕಳಿಗೆ ಇದು ನಾವು ಕೊಡುಗೆ ಕೊಡ್ತಾ ಇರೋದು ಕೊಡುಗೆ.
ಚಿರಣ್, ಸುರಭಿ, ಮಧುಶ್ರೀ, ಹಾಯ್ ಮಾಡಿ. ರೇವಂತ್, ಹಾಯ್ ಮಾಡು ಕ್ಯಾಮ್ರಾಗೆ.
ಶ್ರಯನ್ವಿ,
ಹಾಯ್ ಮಾಡಿ.
ಹಾಯ್ ಮಾಡಿ ಎಲ್ಲೋ.
ಚಿರಂತ್, ಹಾಯ್.
ಚಿರನ್ವಿ, ಹಾಯ್.
ಚಿರಂತ್, ಹಾಯ್.
Come this side. Both of you come this side.
Smile ಮಾಡು ಫೋಟೋಗೆ, ಫೋಟೋ ಫೋಟೋ.